ಅಮೆರಿಕ ಫಸ್ಟ್ ಅಂತಿರೋ ಡೊನಾಲ್ಡ್ ಟ್ರಂಪ್ ಏಪ್ರಿಲ್ 2ರಂದು ವಿಮೋಚನಾ ದಿನ, ಲಿಬರೇಷನ್ ಡೇ ಆಗಲಿದೆ ಅಂತ ಹೇಳ್ತಿದ್ದಾರೆ. ಅಮೆರಿಕಕ್ಕೆ ಆಮದಾಗ್ತಿರೋ ವಸ್ತುಗಳ ಮೇಲೆ ಆಯಾ ದೇಶಗಳು ಹಾಕ್ತಿರೋ ಸುಂಕಕ್ಕೆ ಪ್ರತಿಯಾಗಿ ಟ್ರಂಪ್ ಕೂಡ ಸುಂಕ ಘೋಷಣೆ ಮಾಡಿದ್ದಾರೆ. ಈಗಾಗಲೇ ಹಲವು ಕಾರ್ಯಕಾರಿ ಆದೇಶಗಳಿಗೆ ಸಹಿ ಹಾಕಿದ್ದಾರೆ. ಅದರ ಜೊತೆಗೆ ಮಾಧ್ಯಮಗಳಿಗೆ ಕೊಟ್ಟಿರೋ ಪ್ರತಿಕ್ರಿಯೆಯು ಈಗ ಭಾರಿ ಸದ್ದು ಮಾಡ್ತಿದೆ. ಯಾರಿಗೆ ಎಷ್ಟು ಸುಂಕ, ಯಾವ ವಸ್ತುಗಳ ಮೇಲೆ ಎಷ್ಟು ಹೊರೆಯಾಗುತ್ತೆ ಅನ್ನೋ ಲೆಕ್ಕಾಚಾರ ನಡೀತಿರುವಾಗಲೇ ಟ್ರಂಪ್ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ದೇಶಗಳ ಮೇಲೂ ಸುಂಕ ಹಾಕ್ಬೋದು ಅನ್ನೋ ಮೂಲಕ ಮತ್ತೊಂದು ಹುಳ ಬಿಟ್ಟಿದ್ದಾರೆ. ಅಮೆರಿಕದ ಜನರನ್ನು ಮತ್ತು ದೇಶದ ಆರ್ಥಿಕತೆಯನ್ನ ಮತ್ತೆ ಗೋಲ್ಡನ್ ಏಜ್ಗೆ ತೆಗೆದುಕೊಂಡು ಹೋಗ್ತೀನಿ ಅಂತಿರೋ ಟ್ರಂಪ್ ಸುಂಕದ ಸಂಗ್ರಹದಿಂದಲೇ ಭಾರಿ ಸಂಪತ್ತು ಹರಿದು ಬರುತ್ತೆ ಅನ್ನೋ ಅತೀವ ವಿಶ್ವಾಸದಲ್ಲಿದ್ದಾರೆ. ಕೆಲವು ಉನ್ನತ ಅಧಿಕಾರಿಗಳ ಪ್ರಕಾರ ಆಟೋ ವಲಯದಲ್ಲಿನ ಆಮದುಗಳ ಮೇಲಿನ ಹೆಚ್ಚುವರಿ ಸುಂಕದಿಂದಲೇ ಒಂದು ವರ್ಷಕ್ಕೆ 100 ಬಿಲಿಯನ್ ಡಾಲರ್ ಸಂಗ್ರಹ ಆಗಲಿದೆ. ಇನ್ನು ಎಲ್ಲ ದೇಶಗಳ ಮೇಲೂ ಸುಂಕಕ್ಕೆ ಪ್ರತಿ ಸುಂಕ ಹಾಕಿದರೆ ಅಮೆರಿಕಕ್ಕೆ ವರ್ಷಕ್ಕೆ 600 ಬಿಲಿಯನ್ ಡಾಲರ್ ಅಂದರೆ ಸುಮಾರು 51.32 ಲಕ್ಷ ಕೋಟಿ ರೂಪಾಯಿಯಷ್ಟು ಸಂಗ್ರಹ ಆಗುತ್ತೆ. 10 ವರ್ಷಗಳಲ್ಲಿ ಸುಂಕ ಸಂಗ್ರಹದಿಂದಲೇ 6 ಟ್ರಿಲಿಯನ್ ಡಾಲರ್ ಅಮೆರಿಕಕ್ಕೆ ಹರಿದು ಬರುತ್ತೆ. ಭಾರತವನ್ನು ಬಿಟ್ಟು ಬಹುತೇಕ ಎಲ್ಲ ರಾಷ್ಟ್ರಗಳು ಟ್ರಂಪ್ ಹಾಕ್ತಿರೋ ಸುಂಕದ ಹೊರೆಯನ್ನ ವ್ಯಾಪಾರ ಸಮರ ಅಂತಲೇ ಕರೆದಿದ್ದಾರೆ. ಪ್ರಧಾನಿ ಮೋದಿ ನೇತೃತ್ವದ ಭಾರತ ಸರ್ಕಾರವು ಅಮೆರಿಕದೊಂದಿಗೆ ಸುಂಕದ ವಿಚಾರದಲ್ಲಿ ಚೌಕಾಸಿ ಮಾಡ್ತಾ ಇದೆ. ಸುಂಕಕ್ಕೆ ಸುಂಕ ಹಾಕೋದ್ರ ಬಗ್ಗೆ ಒಂದಷ್ಟು ಮಾತುಕತೆಗಳು ನಡೀತಾ ಇವೆ. ಎರಡೂ ದೇಶಗಳಿಗೆ ಲಾಭ ಆಗುವಂಥ ಡೀಲ್ ಮಾಡಿಕೊಳ್ಳೋಕೆ ಭಾರತ ಅಮೆರಿಕದ ಅಧಿಕಾರಿಗಳು ಹಗ್ಗ ಜಗ್ಗಾಟದಲ್ಲಿದ್ದಾರೆ. ಟಾರಿಫ್ನಿಂದ ಅಮೆರಿಕಕ್ಕೆ ಏನು ಎಫೆಕ್ಟ್? ಅಮೆರಿಕಕ್ಕೆ ಕಳಿಸೋ ವಸ್ತುಗಳ ಮೇಲೆ ಯಾವ ದೇಶ ಎಷ್ಟು ಸುಂಕ ಹಾಕ್ತಿದೆಯೋ ಅಷ್ಟೇ ಸುಂಕವನ್ನು ಆಯಾ ದೇಶಗಳ ಮೇಲೂ ಹಾಕ್ತಿರೋದೇ ಟ್ರಂಪ್ ಇಡ್ತಿರೋ ಹೆಜ್ಜೆ. ಮುಯಿಗೆ ಮುಯಿ, ಡಾಲರ್ಗೆ ಡಾಲರ್. ಏಪ್ರಿಲ್ 2ಕ್ಕೆ ಯಾವ ದೇಶಕ್ಕೆ ಎಷ್ಟು ಸುಂಕ ಅನ್ನೋದು ಅಧಿಕೃತವಾಗಿ ಘೋಷಣೆ ಮತ್ತು ಜಾರಿಯಾಗುತ್ತೆ. ಇದು ಇಡೀ ಜಗತ್ತಿನ ವ್ಯಾಪಾರ ವಹಿವಾಟಿನ ಮೇಲೆ ತೀವ್ರ ಪರಿಣಾಮ ಉಂಟು ಮಾಡುತ್ತೆ. ಹಾಗೆ ಅಮೆರಿಕನ್ನರಿಗೆ ಹೊರದೇಶದಿಂದ ಬರ್ತಿರೋ ಪ್ರತಿ ವಸ್ತುವಿನ ಬೆಲೆಯೂ ದುಬಾರಿಯಾಗುತ್ತೆ. ಈಗಾಗಲೇ ಅಮೆರಿಕನ್ನರು ಬೆಲೆ ಏರಿಕೆಯ ಬಿಸಿಯನ್ನ ಅನುಭವಿಸ್ತಿದ್ದಾರೆ. ಕುಟುಂಬದ ತಿಂಗಳ ಖರ್ಚು ವೆಚ್ಚದಲ್ಲಿ ಭಾರಿ ಏರಿಕೆಯಾಗಿದೆ. ಇನ್ನು ಸುಂಕ ಏರಿಕೆ ಜಾಸ್ತಿ ಆಗ್ತಿದ್ದಂತೆ ವಸ್ತುಗಳ ಬೆಲೆಗಳು ಇನ್ನಷ್ಟು ಹೆಚ್ಚಾಗುತ್ತೆ. ಟ್ರಂಪ್ ಹೇಳ್ತಿರೋ ಮುಂದಿನ ಭವ್ಯ ಭವಿಷ್ಯಕ್ಕಾಗಿ ಕೆಲವು ದಿನಗಳು ಅಮೆರಿಕನ್ನರು ಬಹಳಷ್ಟು ತ್ಯಾಗವನ್ನೇ ಮಾಡಬೇಕಾಗತ್ತೆ. ಟ್ರಂಪ್ ವಾಣಿಜ್ಯ ನೀತಿಗಳಿಂದ ಆಗ್ಲೇ ಅಮೆರಿಕ ಸೇರಿದಂತೆ ಜಾಗತಿಕ ಷೇರುಪೇಟೆಗಳ ಮೇಲೆ ಪರಿಣಾಮ ಬೀರಿದೆ. ಶುಕ್ರವಾರ ಒಂದೇ ದಿನದಲ್ಲಿ ಅಮೆರಿಕದ ಷೇರುಪೇಟೆ ಡೌ ಜೋನ್ಸ್ನಲ್ಲಿ 700 ಅಂಶಗಳ ಕುಸಿತ ದಾಖಲಾಗಿದೆ. ಹೂಡಿಕೆದಾರರು ಹಾಗೂ ಗ್ರಾಹಕರಲ್ಲಿ ಆರ್ಥಿಕ ಹಿಂಜರಿತದ ಭಯ ಕಾಡ್ತಾ ಇದೆ. ಸುಂಕ ಜಾಸ್ತಿ ಮಾಡೋದಕ್ಕೆ ಮೂಲ ಉದ್ದೇಶ ಜಾಗತಿಕ ಕಂಪನಿಗಳು ಅಮೆರಿಕದಲ್ಲಿ ಉತ್ಪಾದನೆ ಮತ್ತು ಹೂಡಿಕೆ ಮಾಡೋಕೆ ಶುರು ಮಾಡಲಿ ಅನ್ನೋದು. ಬೇರೆ ದೇಶಗಳಲ್ಲಿ ತಯಾರಿಸಿ ಹೆಚ್ಚು ಸುಂಕ ಕೊಟ್ಟು ರಫ್ತು ಮಾಡೋಕ್ಕಿಂತಲೂ ಅಮೆರಿಕದಲ್ಲೇ ತಯಾರಿ ಹಾಗೂ ಪೂರೈಕೆ ಜಾಲ ವಿಸ್ತರಿಸೋಕೆ ಕಂಪನಿಗಳು ಮನಸ್ಸು ಮಾಡ್ತವೆ ಅನ್ನೋದು ಪ್ಲಾನ್. ಆದ್ದರಿಂದ ಅಮೆರಿಕದ ಜನರಿಗೆ ಉದ್ಯೋಗ ಸಿಗುತ್ತೆ ಹಾಗೂ ಹೊಸ ಉದ್ಯೋಗಗಳು ಕೂಡ ಸೃಷ್ಟಿಯಾಗ್ತವೆ. ಇತ್ತೀಚೆಗಷ್ಟೇ ದಕ್ಷಿಣ ಕೊರಿಯಾ ಮೂಲದ ಹುಂಡೈ ಕಂಪನಿಯು ಲೂಸಿಯಾನಾದಲ್ಲಿ ಸ್ಟೀಲ್ ಘಟಕವನ್ನು ಸ್ಥಾಪಿಸೋದಾಗಿ ಘೋಷಣೆ ಮಾಡಿರೋದು ಸುಂಕದ ಎಫೆಕ್ಟ್ಗೆ ಒಂದು ಉದಾಹರಣೆ. ಆಟೋಮೊಬೈಲ್ಗಳ ಮೇಲೆ 25% ಸುಂಕ ಹಾಕೋದಾಗಿ ಟ್ರಂಪ್ ಘೋಷಣೆ ಮಾಡಿರೋದ್ರಿಂದ ಮೆಕ್ಸಿಕೋ, ಕೆನಡಾ, ಜಪಾನ್, ಜರ್ಮನಿ ಸೇರಿದಂತೆ ಬೇರೆ ದೇಶಗಳಿಂದ ಅಮೆರಿಕಕ್ಕೆ ಬರೋ ಕಾರುಗಳು, ಟ್ರಕ್ಗಳ ಬೆಲೆಯಲ್ಲಿ ಭಾರೀ ಹೆಚ್ಚಳ ಆಗುತ್ತೆ. ವಿದೇಶಿ ಕಾರುಗಳ ಬೆಲೆ ಜಾಸ್ತಿ ಆದರೆ ಅಮೆರಿಕದಲ್ಲಿ ತಯಾರಾಗ್ತಿರೋ ಕಾರುಗಳನ್ನೇ ಖರೀದಿಸೋಕೆ ಜನರು ಮುಂದಾಗ್ತಾರೆ. ಆಗ ವಿದೇಶಿ ವಾಹನಗಳಿಗೆ ಬೇಡಿಕೆ ಕಡಿಮೆ ಆಗುತ್ತೆ ಹಾಗೂ ಮೇಡ್ ಇನ್ ಅಮೆರಿಕಾ ಕಾರುಗಳ ಉತ್ಪಾದನೆ ಜಾಸ್ತಿ ಆಗುತ್ತೆ. ಆದರೆ ಕಂಪನಿಗಳು ಘಟಕಗಳನ್ನ ಓಪನ್ ಮಾಡೋದು, ಅದಕ್ಕೆ ಹೂಡಿಕೆ, ತಯಾರಿ ಹಾಗೂ ತರಬೇತಿ, ಸೂಕ್ತ ಉದ್ಯೋಗಿಗಳ ನೇಮಕಾತಿ ಎಲ್ಲದಕ್ಕೂ ಹಲವು ವರ್ಷಗಳೇ ಬೇಕಾಗುತ್ತೆ. ಅಲ್ಲಿವರೆಗೂ ಸುಂಕ ಹೆಚ್ಚಳ ಮುಂದುವರಿದ್ರೆ ಅಮೆರಿಕದ ಜನಸಾಮಾನ್ಯರ ಕತೆ ಊಹಿಸೋಕ್ಕೂ ಆಗದ ಮಟ್ಟಕ್ಕೆ ತಲುಪುತ್ತೆ. ಅಕಸ್ಮಾತ್ ಬೇರೆ ದೇಶಗಳು ರಫ್ತು ಮಾಡೋ ವಸ್ತುಗಳ ಮೇಲೆ ಸುಂಕ ಕಡಿತ ಮಾಡಿದ್ರೆ ಆಗ ಅಮೆರಿಕದಲ್ಲೂ ವಸ್ತುಗಳ ಬೆಲೆ ಇಳಿಕೆ ಆಗುತ್ತೆ. ಟ್ರಂಪ್ ಲಿಸ್ಟ್ನಲ್ಲಿ ಯಾವೆಲ್ಲ ದೇಶಗಳು, ಯಾವ ರಾಷ್ಟ್ರಗಳ ಮೇಲೆ ಸುಂಕದ ಹೊರೆ ಬೀಳುತ್ತೆ ಅನ್ನೋದನ್ನ ಶ್ವೇತಭವನ ಇನ್ನೂ ಅಧಿಕೃತವಾಗಿ ಪ್ರಕಟಣೆ ಮಾಡಲಿಲ್ಲ. ಆದರೆ ಹಲವು ವರದಿಗಳ ಪ್ರಕಾರ ಸುಮಾರು 15 ರಾಷ್ಟ್ರಗಳ ವಸ್ತುಗಳ ಮೇಲೆ ಮೊದಲ ಸುತ್ತಿನಲ್ಲಿ ಹೆಚ್ಚುವರಿ ಟಾರಿಫ್ ಜಾರಿಯಾಗಲಿದೆ. ಅದರಲ್ಲಿ ಮೊದಲ ಹೆಸರು ಚೀನಾ. ಅದರ ಜೊತೆಗೆ ಯುರೋಪಿಯನ್ ಒಕ್ಕೂಟ, ಮೆಕ್ಸಿಕೋ, ವಿಯೆಟ್ನಾಂ, ತೈವಾನ್, ಜಪಾನ್, ದಕ್ಷಿಣ Korea, Canada, Bharat, Thailand, Switzerland, Malaysia, Indonesia, Cambodia ಹಾಗೂ ದಕ್ಷಿಣ ಆಫ್ರಿಕಾಗಳಿಗೆ ಸುಂಕ ಬೀಳಲಿದೆ. ಅಲ್ಯೂಮಿನಿಯಂ, ಸ್ಟೀಲ್ ಹಾಗೂ ಆಟೋಮೊಬೈಲ್ ಆಮದುಗಳ ಮೇಲೆ 25% ಸುಂಕ ಅನ್ವಯವಾಗುತ್ತೆ. ಹಾಗೆ ವೆನಿಜುವೆಲಾದಿಂದ ಯಾರೆಲ್ಲ ಅನಿಲ ಮತ್ತು ತೈಲ ತಗೊಳ್ತಾರೋ ಆ ರಾಷ್ಟ್ರಗಳು ಅಮೆರಿಕದ ಜೊತೆಗಿನ ವ್ಯಾಪಾರ ವಹಿವಾಟಿನಲ್ಲಿ ಹೆಚ್ಚುವರಿಯಾಗಿ 25% ಸುಂಕ ಕಟ್ಟಬೇಕಾಗುತ್ತೆ. ಇದಕ್ಕೆ ಆಗ್ಲೇ ಕೆಲವು ರಾಷ್ಟ್ರಗಳು ಪ್ರತಿಕ್ರಿಯೆ ಕೊಟ್ಟಿವೆ. ಚೀನಾ ಅಮೆರಿಕದಿಂದ ಬರುವ ಕೃಷಿ ಉತ್ಪನ್ನಗಳ ಮೇಲೆ 10% ರಿಂದ 15% ಸುಂಕ ವಿಧಿಸಿದೆ. ಇನ್ನು ಯುರೋಪಿಯನ್ ಒಕ್ಕೂಟ ಅಮೆರಿಕದಿಂದ ಬರೋ $28 ಬಿಲಿಯನ್ ಮೊತ್ತದ ವಸ್ತುಗಳ ಮೇಲೆ ಸುಂಕ ಹಾಕೋಕೆ ನಿರ್ಧಾರ ಮಾಡಿದೆ. ಇನ್ನು ಕೆನಡಾ ಕೂಡ $42 ಬಿಲಿಯನ್ ಮೊತ್ತದ ಅಮೆರಿಕದ ವಸ್ತುಗಳ ಮೇಲೆ ಸುಂಕ ಹಾಕ್ತೀವಿ ಅಂತ ಘೋಷಣೆ ಮಾಡಿದೆ. ಒಟ್ನಲ್ಲಿ ಏಪ್ರಿಲ್ 2ರ ನಂತರ ಜಗತ್ತಿನಾದ್ಯಂತ ಬಹಳಷ್ಟು ಬದಲಾವಣೆಗಳು ಆಗೋದಿದೆ. ಅದರಿಂದ ಕಂಪನಿಗಳಿಗೆ, ಗ್ರಾಹಕರಿಗೆ ಇಬ್ಬರಿಗೂ ಹೊರೆಯಾಗೋದಂತೂ ಗ್ಯಾರಂಟಿ. ದೇಶ ದೇಶಗಳ ನಡುವೆ ಇದು ವ್ಯಾಪಾರ ಸಮರವನ್ನ ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ. ಎಷ್ಟು ದಿನ ಈ ಸುಂಕದ ಪ್ರತೀಕಾರ ಮುಂದುವರಿಯುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಯಾಕಂದ್ರೆ ಅಮೆರಿಕನ್ನರು ಬೆಲೆ ಏರಿಕೆ ಬಿಸಿಯನ್ನ ಎಷ್ಟು ದಿನ ತಡೆದುಕೊಳ್ತಾರೆ ಅನ್ನೋದ್ರ ಮೇಲೆ ಎಲ್ಲವೂ ನಿಂತಿದೆ.